ಅನ್ಸುತ್ತೆ.
ಅದೇ ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಹೇಳಿ.
ಹಾ ಸರ್, ಅದೇ ಸರ್, ಈಗ ಹುಡುಗನಿಂದಾನೇ ನಂಗೆ ತುಂಬಾ ಪ್ರಾಬ್ಲಮ್ ಆಗ್ತಿದೆ. ಏನ್ ಮಾಡ್ಬೇಕು ಅರ್ಥ ಆಗ್ತಿಲ್ಲ.
ಏನು ಪ್ರಾಬ್ಲಮ್ ಅಂತ ಹೇಳಿ.
ಪ್ರಾಬ್ಲಮ್ ಅಂದ್ರೆ ನಾವಿಬ್ರು ರಿಲೇಷನ್ ಅಲ್ಲಿ ಇದ್ರಿ ಸರ್.
ಹ್ಞೂ.
ಆಕ್ಚುಲಿ ನಾನು ಟೂ ಇಯರ್ಸ್ ಬ್ಯಾಕ್ ಅಂದ್ರೆ ಟ್ವೆಂಟಿ ಟೂ ಟ್ವೆಂಟಿ ಟ್ವೆಂಟಿಯಲ್ಲಿ ನಮ್ ಸ್ಟಾರ್ಟ್ ಆಗಿತ್ತು.
ಹ್ಞೂ.
ಹ್ಮ್ ಸ್ಟಾರ್ಟ್ ಆದ್ರೆ ಅವರು ಅಂದ್ರೆ ನನ್ನ ರಿಲೇಟಿವ್ ಇರ್ತಾರಲ್ವಾ, ದೊಡ್ಡಮ್ಮ ಆತರ.
ಓಕೆ ಓಕೆ
ಅವ್ರ ಊರಲ್ಲಿ ಹೋಗಿ ಬರುವಾಗ ನೋಡಿ ಲೈಕ್ ಫ್ರೆಂಡ್ ತರ ಮಾತಾಡ್ತಿದ್ದಿದ್ದು.
ಹ್ಞೂ.
ಸೊ ನಾನು ಆಮೇಲೆ ಬ್ಯಾಂಗ್ಳೂರ್ಗೆ ಎಜುಕೇಶನ್ ಪರ್ಪಸ್ ಡಿಗ್ರಿಗೆ ಬಂದೆ.
ಹ್ಞೂ.
ಸೊ ಒಂದ್ ದಿವಸ ಹಿಂಗೆ ನೋಡಿ ಹಂಗೆ ಫ್ರೆಂಡ್ ಆಗಿ ಒಂದು ಸ್ವಲ್ಪ ದಿವಸ ಮಾತಾಡಿದ್ರಿ. ಆಮೇಲೆ ಒಂದು ತ್ರೀ ಮಂತ್ಸ್ ಹಂಗಾದ್ಮೇಲೆ ಅವರೇ ಪ್ರಪೋಸ್ ಮಾಡಿದ್ರು, ಆಕ್ಸೆಪ್ಟ್ ಮಾಡಿದ್ನಿ ನಾನು ಕೂಡ.
ಹ್ಮ್.
ಸೊ ಒಂದ್ ಸ್ವಲ್ಪ ದಿವಸ ಚೆನ್ನಾಗೇ ಇತ್ತು ಇಬ್ರುನು.
ಹ್ಮ್.
ಆಮೇಲೆ ಒಂದು ಒನ್ ಇಯರ್ ಹಂಗೆ ಎಲ್ಲ ಚೆನ್ನಾಗೇ ಇತ್ತು. ಹಂಗಿರ್ಬೇಕಾದ್ರೆ ನನ್ಗೆ ಅಲ್ಲಿ ಗೊತ್ತಿರೋರು ಇದಾರಲ್ವಾ, ಅವ್ರು ಹೇಳಿದ್ರು, ಅವ್ರಿಗೆ ಗೊತ್ತಿರ್ಲಿಲ್ಲ ನಾನು ಇವ್ರನ್ನ ಇಷ್ಟಪಡ್ತಿರೋದು.
ಹ್ಮ್.
ಸೊ ನನ್ ಕಸಿನ್ ಇದ್ದಾರೆ ಅವರಲ್ಲಿ, ಅವರಿಗೆ ಕೇಳ್ದೆ ಈ ತರ ಅವ್ರ ಬಗ್ಗೆ.
ಹ್ಮ್.
ಅವ್ರು ಹೇಳಿದ್ರು, ಇಲ್ಲಮ್ಮ ಅವ್ರಿಗೆ ಆಲ್ರೆಡಿ ಬೇರೆ ಹುಡುಗಿ ಜೊತೆ ಮಾಡ್ತಾರಂತೆ ಮದ್ವೆ.
ಹ್ಮ್.
ಸೊ ಅವ್ರ ಮನೆಯಲ್ಲಿ ಅವ್ರ ಅಕ್ಕನ ಮಗಳಿಗೆ ಕೊಟ್ಟು ಮಾಡೋದು ಅಂತ ಹೇಳಿದ್ರು.
ಹ್ಮ್.
ನಾನ್ ಇವನಿಗೆ ಅವತ್ತು ಕೇಳ್ದೆ.
ಹ್ಮ್.
ಕೇಳಿದ್ರೆ ಅವ್ನು ಇಟ್ಕೊಂಡ್ ಹೇಳ್ದ, ಇಲ್ಲ ಆತರ ಏನು, ಹ್ಮ್ ಆ ಹುಡ್ಗಿಗೆ ಅಮ್ಮ ಅಪ್ಪ ಇಲ್ಲ, ನಮ್ಮ ಅಕ್ಕನ ಮಗಳು.
ಹ್ಮ್. ಹ್ಮ್.
ಸೊ ಅಮ್ಮ ಅಪ್ಪ ಇಲ್ಲ ಅಂತ ನಾವೇ ಸಾಕೊಂತ ಇದೀವಿ, ನಮ್ಮ ಮನೇಲಿ ಇರ್ತಾಳೆ ಅಂತ ಅವ್ರು ಹೇಳಿದ್ರು.
ಹ್ಮ್.
ನಂಗೆ ಇವ್ರು ಹೇಳಿದ್ಮೇಲೆ ಸರಿ ಬಿಡು ಅಂತ ಸುಮ್ಮನಾದೆ.
ಹ್ಮ್.
ಒಂದ್ ಟೂ ಇಯರ್ಸ್ ಎಲ್ಲ ಚೆನ್ನಾಗಿತ್ತು. ನಾನ್ ಫೈನಲ್ ಇಯರ್ ಡಿಗ್ರಿಯಲ್ಲಿ ಇರ್ಬೇಕಾದ್ರೆ ಇವ್ನ್ ಇಟ್ಕೊಂಡು ಸಡನ್ ಆಗಿ ಅವ್ರ ಮನೆಯಲ್ಲಿ ನನ್ಗೆ ಮ್ಯಾರೇಜ್ ಮಾಡಕ್ ಹೇಳ್ತಿದ್ದಾರೆ.
ಹ್ಮ್.
ಹ್ಮ್ ಸೊ ನೀನ್ ಬಂದ್ಬಿಡು, ನಾನು ನಿನ್ನ ಮ್ಯಾರೇಜ್ ಆಗ್ತೀನಿ ಅಂತ ಹೇಳಿದ್ರು.
ಹ್ಮ್.
ನಂದು ಎಜುಕೇಶನ್ ಕೂಡ ಕಂಪ್ಲೀಟ್ ಆಗಿದ್ದಿಲ್ಲ ಅವಾಗ.
ಹ್ಮ್.
ನಾನ್ ಹೇಳ್ದೆ, ನಾನು ಹಿಂಗೆಲ್ಲ ಬರಲ್ಲ, ನಾನ್ ನಮ್ ಪ್ಯಾರೆಂಟ್ಸ್ಗೆ ಒಪ್ಪಿಸ್ತೀನಿ, ಒಂದ್ ಒನ್ ಇಯರ್ ನಂಗೆ ಟೈಮ್ ಕೊಡು, ನಾನು ಎಜುಕೇಶನ್ ಫಿನಿಶ್ ಮಾಡ್ತೀನಿ ಅಂತ ನಾನ್ ಹೇಳ್ದೆ.
ಹ್ಮ್. ಹ್ಮ್.
ಅವ್ನು ಇಟ್ಕೊಂಡು ಆಗಲ್ಲ ಹಂಗೆ ಹಿಂಗೆ ಅಂತ ಫುಲ್ ಜಗಳ ಮಾಡ್ದೆ ನನ್ ಜೊತೆ.
ಹ್ಮ್.
ಜಗಳ ಮಾಡಿ ನನ್ಗೆ ಕೋಪ ಬಂದು ನನ್ನ ಎಜುಕೇಶನ್ ಎಕ್ಸಾಮ್ಗೆ ಎಲ್ಲ ಪ್ರಾಬ್ಲಮ್ ಆಗುತ್ತೆ, ಎಕ್ಸಾಮ್ಸ್ ಇದೆ ಅಂತ ನಾನು ಬ್ಲಾಕ್ ಮಾಡ್ಬಿಟ್ಟೆ.
ಹ್ಮ್.
ಬ್ಲಾಕ್ ಮಾಡ್ಬಿಟ್ಟು ನನ್ನ ಪಾಡಿಗೆ ನಾನು ಎಕ್ಸಾಮ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಿದೆ. ಎಕ್ಸಾಮ್ಸ್ ಎಲ್ಲ ಮುಗೀತು.
ಹ್ಮ್.
ಸೊ ಸ್ವಲ್ಪ ದಿವಸ ಲೀವ್ ಇದೆ ಅಂತ ನಮ್ಮ ಮನೆಗೆ ಹೋಗಿದ್ದೆ.
ಹ್ಮ್.
ಆಮೇಲೆ ಅವ್ನು ಇಟ್ಕೊಂಡು ಬೇರೆ ನಂಬರ್ಸ್ ಇಂದ ನಂಗೆ ಕಾಂಟ್ಯಾಕ್ಟ್ ಮಾಡಕ್ ಟ್ರೈ ಮಾಡ್ದ.
ಹ್ಮ್.
ನಾನ್ ಹೇಳ್ಬಿಟ್ಟೆ, ನೋಡು ನಿಂಗೂ ನಂಗೆ ಸೆಟ್ ಆಗೋದಿಲ್ಲ, ನನ್ ಲೈಫ್ ನಾನ್ ನೋಡ್ಕೋತೀನಿ, ನೀನ್ ನಂಗೆ ನಮ್ದು ರಿಲೇಟಿವ್ ಹೇಳಿದ್ದಾರೆ ಅವ್ರಿಗೆ ಕೊಟ್ಟು ಮದ್ವೆ ಮಾಡ್ತಾರಂತೆ ನಿಮ್ ಮನೆಯಲ್ಲಿ, ಸೊ ನೀನ್ ಹಾಕ್ಬಿಡು ನೆಮ್ಮದಿಯಾಗಿ, ನನಗೆ ಯಾಕೆ ಡಿಸ್ಟರ್ಬ್ ಮಾಡ್ತೀಯಾ ಹಿಂಗೆ ಅಂತ ಹೇಳ್ದೆ.
ಹ್ಮ್. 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 ಓಕೆ.
ಅವನು ಅವ್ನು ಇಟ್ಕೊಂಡು ಇಲ್ಲ ನಮ್ಮಿಬ್ಬರಿಗೂ ಯಾವುದೇ ತರ ತರ ರಿಲೇಷನ್ ಇಲ್ಲ, ನಮ್ಮ ಅಕ್ಕನ ಮಗ್ಳು ಅಷ್ಟೇ ಅಂದ್ರು.
ಹ್ಮ್.
ನಾನ್ ಈ ತರಾನೇ ತುಂಬಾ ಜಗಳ ನಡೀತಿತ್ತು. ಒಂದು ಒನ್ ಮಂತ್ ಹಂಗೆ ನಾನು ಕಾಲ್ ಮಾಡಿಲ್ಲ, ಅವನು ಮಾಡಿಲ್ಲ.
ಓಕೆ.
ನಾನ್ ಸರಿ ಬಿಡು, ಅವನು ಮೇ ಬಿ ಮೂವ್ ಆನ್ ಆಗಿದ್ದಾನೆ ಅಂತ ನಾನ್ ಸುಮ್ಮನಾದೆ.
ಹ್ಮ್.
ಮತ್ತೆ ನನ್ಗೆ ಬೇಜಾರಾಗ್ತಿತ್ತು. ಸೊ ಅವನೇ ಒಂದ್ ದಿವಸ ಕಾಲ್ ಮಾಡ್ದ.
ಹ್ಮ್ ಹ್ಮ್.
ಕಾಲ್ ಮಾಡ್ಬಿಟ್ಟು ನಂಗೆ ವಾಟ್ಸಪ್ ಅಲ್ಲಿ ಒಂದ್ ಎರಡ್ ಪಿಕ್ ಕಳಿಸ್ದ.
ಹ್ಮ್.
ನೋಡಿದ್ರೆ ಅವನ ಹುಡ್ಗಿನ ಮ್ಯಾರೇಜ್ ಆಗಿದ್ದಾನೆ.
ಹ್ಞೂ ಹ್ಞೂ
ನನಗೆ ಇವೇನ್ ಹೇಳಿಲ್ಲ ಮ್ಯಾರೇಜ್ಗೆ ಕೂಡ.
ಹ್ಞೂ ಹ್ಞೂ
ಆಲ್ಮೋಸ್ಟ್ ಒಂದು ಒನ್ ಮ್ಯಾರೇಜ್ ಆದ್ಮೇಲೆ ಒನ್ ಮಂತ್ಗೆ ವಾಟ್ಸಪ್ಪಲ್ಲಿ ಪಿಕ್ಸ್ ಎಲ್ಲ ಕಳ್ಸ್ದೆ ಮ್ಯಾರೇಜ್ದು.
ಹ್ಞೂ
ಹ್ಮ್ ಸರಿ ಬಿಡು, ಈಗ ಮ್ಯಾರೇಜ್ ಆಗಿ ಆಯ್ತಲ್ವಾ, ಸುಮ್ಮನೆ ಯಾಕೆ ನನಗೆ ಅಂತ ನಾನು ಅವನ ಬಗ್ಗೆ ಕಾನ್ಸಂಟ್ರೇಟು ಮಾಡಿಲ್ಲ. ಅವ್ರ ನಂಬರ್ ಎಲ್ಲ ಬ್ಲಾಕ್ ಮಾಡಿ ಇನ್ಸ್ಟಾ ಎಲ್ಲಾನು. ನನ್ನ ಪಾಡಿಗೆ ನಾನು ಜಾಬ್ ಕಡೆ ಹೋದೆ, ನನಗೆ ಜಾಬ್ ಸಿಕ್ತು.
ಹ್ಞೂ
ಸೊ ನಾನು ಜಾಬ್ ಮಾಡ್ಕೊಂಡಿದ್ದೆ. ಆಲ್ಮೋಸ್ಟ್ ಒನ್ ಇಯರ್ ಆಗೋಯ್ತು ಮ್ಯಾರೇಜ್ ಆಗಿ ಅವ್ನಿಗೆ ಇವಾಗ.
ಓಕೆ.
ಒನ್ ಇಯರ್ ಆಯ್ತು. ಒನ್ ಇಯರಿಂದ ನನಗೆ ಯಾವುದೇ ಥರ ಕಾಲ್ ಮೆಸೇಜ್ ಏನೂ ಮಾಡಿಲ್ಲ.
ಹ್ಞೂ
ಅವನ ಪಾಡಿಗೆ ಅವನಿದ್ದ, ನನ್ನ ಪಾಡಿಗೆ ನಾನು ಸರಿ ಇವಾಗ ಮ್ಯಾರೇಜ್ ಆಗೋಗಿದೆಯಲ್ಲ, ನಾನೇನು ಮಾಡೋಕ್ಕಾಗಲ್ಲ ಅನ್ನೋ ಇದರಲ್ಲಿ ನನ್ನ ಫ್ಯಾಮಿಲಿ ನಾನಾಯ್ತು ಅಂತ ನಾನು ವರ್ಕ್ ನೋಡ್ಕೊಂಡು ಇದ್ದೆ.
ಹ್ಞೂ
ಹಂಗಿರ್ಬೇಕಾದ್ರೆ ಈಗ ಸಡನ್ ಆಗಿ ಒಂದು ತ್ರೀ ಮಂತ್ಸ್ ಬ್ಯಾಕ್ ನನಗೆ ಆಕ್ಸಿಡೆಂಟ್ ಆಗಿತ್ತು.
ಹ್ಞೂ
ಲೈಕ್ ನವೆಂಬರ್ ಡಿಸೆಂಬರ್ ಆ ಟೈಮಲ್ಲಿ.
ಹ್ಞೂ
ನಾನು ಹಾಸ್ಪಿಟಲ್ ಇದ್ರೆ ಅವ್ನು ಮೇ ಬಿ ಸಡನ್ ಆಗಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ನನಗೆ ಕಾಣಿಸ್ದ.
ಓಕೆ.
ಬಟ್ ನನ್ಗೆ ನನ್ನ ಫ್ಯಾಮಿಲಿ ಇದೆ ಅಂತ ಅವ್ನು ಮಾತಾಡ್ಸ್ಲಿಲ್ಲ ನನ್ನ.
ಹ್ಞೂ
ಹಾಸ್ಪಿಟಲ್ ಇದ್ರೆ ಸರಿ ಅಂತ ಹಂಗಾದ್ಮೇಲೆ ಮತ್ತೆ ನನ್ನ ಕಾಂಟ್ಯಾಕ್ಟ್ ಮಾಡಕ್ ಟ್ರೈ ಮಾಡ್ದ.
ಹ್ಞೂ
ಅವತ್ತಿಂದ ನನಗೆ ಕಾಂಟ್ಯಾಕ್ಟ್ ಮಾಡಕ್ ಟ್ರೈ ಮಾಡ್ದ. ನಾನು ಅವ್ನ ಮ್ಯಾರೇಜ್ ಆಗಿದೆ ಆಲ್ರೆಡಿ ಒನ್ ಇಯರ್ ಆಯ್ತು, ನನಗೆ ಯಾಕೆ ಅವನು ಅಂತ ಸುಮ್ಮನೆ ಬಿಟ್ಬಿಟ್ಟೆ ನಾನು.
ಹ್ಞೂ
ಮತ್ತೆ ಒಂದ್ ದಿವಸ ಹಿಂಗೆ ಹೆಂಗ್ ಹೆಂಗ್ ತಿಳ್ಕೊಂಡೋ ಗೊತ್ತಿಲ್ಲ, ನಮ್ಮ ಆಫೀಸ್ ಅಡ್ರೆಸ್ ತಿಳ್ಕೊಂಡವನೆ.
ಹ್ಞೂ
ಸೊ ಆಫೀಸ್ ಹತ್ರ ಬಂದ್ಬಿಟ್ಟವನೆ. ಒಂದ್ ಟೂ ಡೇಸ್ ಮಾರ್ನಿಂಗ್ ಈವ್ನಿಂಗ್ ಕೂಡ ಬಂದ್ಬಿಡೋದು.
ಓಕೆ.
ನಂಗೆ ಭಯ ಆಗ್ತಿತ್ತು, ಇವಾಗ ಏನ್ ಬಂದವನೆ, ಏನಕ್ಕೆ ಬಂದವನೆ ಅಂತ.
ಹ್ಞೂ
ಸರಿ ಏನ್ ಪ್ರಾಬ್ಲಮ್ ಕೇಳೋಣ ಅಂತ ನಾನೇ ಕಾಲ್ ಮಾಡಿದೆ. ಏನಕ್ಕೆ ಈ ತರ ಬರ್ತಿದ್ಯಾ, ಏನ್ ನಿನ್ ಪ್ರಾಬ್ಲಮ್ ಹೇಳು ಅಂದೆ.
ಹ್ಞೂ
ಹಾ ಹಂಗೇನಿಲ್ಲ, ನನಗ್ ನೀನ್ ಬೇಕು, ನನಗ್ ನೀನ್ ನೆನ್ಪಾಗ್ತಿದ್ಯಾ, ಹಂಗೆ ಹಿಂಗೆ ಅಂತ ಅಂತಿದ್ದಾನೆ.
ಹ್ಞೂ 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 ಹ್ಞೂ
ನಾನು ಹೇಳ್ದೆ, ಈಗ ನೀನ್ ಮ್ಯಾರೇಜ್ ಆಗಿದ್ಯಾ, ಆಲ್ರೆಡಿ ಒನ್ ಇಯರ್ ಕೂಡ ಆಯ್ತು, ಒನ್ ಇಯರ್ ಅಲ್ಲಿ ಒಂದ್ ಕಾಲ್ ಕೂಡ ಮಾಡಿಲ್ಲ, ನೆನ್ಪಿಲ್ಲ ನಿನಗೆ, ಸಡನ್ ಆಗಿ ಈಗ ಹೆಂಗ್ ನೆನ್ಪಾಗ್ತೀನಿ ಅಂತಂದೆ.
ಓಕೆ.
ಅದೇನೋ ನನಗ್ ಗೊತ್ತಿಲ್ಲ, ನಿನ್ನ ಬಿಡಕ್ಕಾಗಲ್ಲ ಅದು ಇದು ಅಂದ.
ಹ್ಞೂ
ನನಗಂತೂ ನಿನ್ ಜೊತೆ ಬಾಳಕ್ಕೂ ಇಷ್ಟ ಇಲ್ಲ, ನಿನ್ನ ನೋಡಿದ್ರೆ ನಂಗೆ ಒಂಥರ ಅನಿಸ್ತಿದೆ, ಸೊ ನನ್ಗೆ ನೀನಂದ್ರೆ ಇಷ್ಟ ಇಲ್ಲ, ಮಾತಾಡ್ಬೇಡ ಅಂತ ಬ್ಲಾಕ್ ಮಾಡ್ಬಿಟ್ರೆ.
ಹ್ಞೂ ಹ್ಞೂ
ಮತ್ತೆ ಮಾರನೇ ದಿವಸ ನಾನು ಮಾರ್ನಿಂಗ್ ಆಫೀಸಿಗೆ ಹೋಗೋ ಟೈಮಿಗೆ ಬಂದ್ಬಿಟ್ಟು, ಹ್ಮ್ ಅಂದ್ರೆ ಯಾರು ಇದ್ದಿಲ್ಲ ನನ್ನ ಫ್ರೆಂಡ್ಸ್, ನಾನು ಒಬ್ಳೆ ಹೋಗ್ತಿದ್ದೆ.
ಹ್ಞೂ ಹ್ಞೂ
ಬಂದ್ ಕೈ ಹಿಡ್ಕೊಂಡ್ಬಿಟ್ಟವನೆ ರೋಡಲ್ಲಿ. ನಂಗೆ ತುಂಬಾ ಅಳು ಬಂತು, ನಾನು ಬೈದ್ಬಿಟ್ಟೆ, ಈ ತರ ಮಿಸ್ಬಿಹೇವ್ ಮಾಡ್ಬೇಡ ರೋಡಲ್ಲಿ ಬಂದ್ಬಿಟ್ಟು, ಏನಕ್ಕೆ ಕೈ ಹಿಡ್ಕೊಂಡಿದ್ಯಾ ಬಿಡು ಅಂತ.
ಹ್ಞೂ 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 ಹ್ಞೂ
ಇಲ್ಲ ನೀನ್ ನನ್ನ ಫಸ್ಟ್ ವೈಫ್ ತಾನೇ ಅಂತಾನೆ.
ಹ್ಞೂ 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 ಹ್ಞೂ
ನಮ್ಮಿಬ್ರಿಗೂ ಮ್ಯಾರೇಜೇ ಆಗಿಲ್ಲ, ನಿನಗ್ ಮ್ಯಾರೇಜ್ ಆಲ್ರೆಡಿ ಆಗಿದೆ ಬೇರೆಯವ್ರ ಜೊತೆ, ನಂಗೆ ಅವಳು ಇಷ್ಟ ಇಲ್ಲ ಅಂತಾನೆ.
ಹ್ಞೂ
ಅವಳು ಇಷ್ಟ ಇಲ್ಲ ಅಂದ್ಮೇಲೆ ಅವ್ನ್ ಏನಕ್ಕೆ ಮದ್ವೆ ಆದೆ, ಆಲ್ರೆಡಿ ಒನ್ ಇಯರ್ ಆಯ್ತು ಮದ್ವೆ ಆಗಿ, ಇವಾಗ ಏನಕ್ಕೆ ನನಗೆ ಟಾರ್ಚರ್ ಕೊಡ್ತಿದ್ಯಾ ಅಂತ ಹಿಂಗೆ ಹೇಳ್ದೆ.
ಓಕೆ. ಹ್ಞೂ ಹ್ಞೂ
ನನ್ಗೆ ಇಷ್ಟ ಇಲ್ಲ ಅಂತ ನಾನು ಇವಾಗ ಅವನಿಗೆ ಕಾಲ್ ಮಾಡ್ದಾಗ ಪಿಕ್ ಮಾಡ್ಬೇಕು, ಮಾತಾಡ್ಬೇಕು, ಅವ್ನ್ ನೋಡ್ಬೇಕಂದ್ರೆ ಕಾಣಿಸ್ಬೇಕು ನಾನು.
ಹ್ಞೂ ಹ್ಞೂ
ಇಲ್ಲ ಅಂದ್ರೆ ಕಾಲ್ ಮಾಡಿ ಟಾರ್ಚರ್ ಮಾಡ್ತಿದ್ದಾನೆ. ಸರಿ ನೀನ್ ಮಾತಾಡಿಲ್ಲ ಅಂದ್ರೆ ನಿಮ್ ಮನೇಲಿ ಹೇಳ್ತೀನಿ.
ಹ್ಞೂ
ಅವಾಗ ನಾವು ಟೆಂಪಲ್ಗೆ ಅಲ್ಲಿ ಇಲ್ಲಿ ಹೋಗ್ತಿದ್ರಲ್ವಾ ರಿಲೇಷನ್ ಇರುವಾಗ ತ್ರೀ ಇಯರ್ಸ್ ಬ್ಯಾಕ್,
ಹ್ಞೂ ಹ್ಞೂ
ಅವಾಗ ಜೊತೆಯಲ್ಲಿ ನಾರ್ಮಲ್ ಪಿಕ್ಸ್ ಇಟ್ಕೊಂಡಿದ್ದೀರಿ ಎಲ್ಲಾದ್ರೂ ಟೆಂಪಲ್ ಹೋಗೋವಾಗ, ಇಲ್ಲ ಎಲ್ಲಾದ್ರೂ ಹೋಟೆಲ್ಗೆ ರೆಸ್ಟ್ ಇಲ್ಲ ಕಾಲೇಜ್ ಹತ್ರ ಎಲ್ಲಾದ್ರೂ ಆ ಫೋಟೋಸ್ ಇಟ್ಕೊಂಡು ನಾನು ನಿನ್ನ ಜೊತೆ ಫೋಟೋ ಇದೆ, ನೀನು ಮಾತಾಡಿರೋದು ಕಾಲ್ ರೆಕಾರ್ಡ್ ಇದೆ ನನ್ನ ಜೊತೆ, ನಿಮ್ಮ ಮನೇಲಿ ಹೇಳ್ತೀನಿ ಅಂತ ಅಂತವನೆ.
ಹ್ಞೂ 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 ಓಕೆ. ಹ್ಞೂ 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 ಅಂದರೆ ಬ್ಲ್ಯಾಕ್ಮೇಲ್ ಮಾಡ್ತಿದ್ದಾನೆ.
ನಾನು ಹಾ ಸ್ವಲ್ಪ ಹಂಗೆ ಮಾಡ್ತಾನೆ.
ಹ್ಞೂ
ನಾನು ನಿಂತ್ಕೊಂಡು ಹೇಳ್ದೆ, ಇಲ್ಲ ನನಗೆ ನೀನು ಇಷ್ಟ ಇಲ್ಲ, ನಮ್ಮ ಮನೇಲಿ ಗೊತ್ತಾದ್ರೂನುವೆ ನಾನು ನಿನ್ನ ಮಾಡ್ಕೊಳಲ್ಲ, ನಂಗೆ ನೀನಂದ್ರೇನೆ ಒಂಥರ.
ಹ್ಞೂ
ಅಂದ್ರೆ ಅವತ್ತು ಈ ಚಿಕ್ಕ ಯಾವುದೇ ಮೇನ್ ರೀಸನ್ ಇಲ್ದಿರ ಮ್ಯಾರೇಜ್ ಮಾಡ್ಕೊಂಡ್ಬಿಟ್ಟ ಹೇಳ್ದಿರ.
ಹ್ಞೂ
ಇವಾಗ ಒನ್ ಇಯರ್ ಆದ್ಮೇಲೆ ನಾನು ನೆನಪಾಗ್ತಿದೀನಿ ಅಂದ್ರೆ ಇದು ಹೆಂಗೆ ಸರ್, ನಂಗೆ ಅರ್ಥನೇ ಆಗ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಪ್ರತಿ ಡೇ ಇದೇ ಮಾಡ್ತಾನೆ.
ಹ್ಞೂ
ಇವಾಗ ನಿನ್ನೆ ಸಹ ಕಾಲ್ ಮಾಡಿದ್ದ. ಅವ್ನು ಕಾಲ್ ಮಾಡಿದಾಗ ನಾನು ಪಿಕ್ ಮಾಡ್ಬೇಕು, ಇಲ್ಲಾಂದ್ರೆ ಓಹೋ ನನ್ನ ಇಗ್ನೋರ್ ಮಾಡ್ತೀಯಲ್ವಾ, ನಾನೇನಂತ ನಿಂಗೆ ಗೊತ್ತಾಗುತ್ತೆ ಇರು ಅಂತಾನೆ.
ಹ್ಞೂ ಹ್ಞೂ
ನಂಗೆ ಏನ್ ಮಾಡೋಕು ಅರ್ಥ ಆಗ್ತಿಲ್ಲ ಸರ್ ಈಗ.
ಅವನ ಅವನ ಏಜ್ ಎಷ್ಟಮ್ಮ?
ಅವನು ನನಗಿಂತ ಒಂದ್ ಸಿಕ್ಸ್ ಸೆವೆನ್ ಇಯರ್ಸ್ ದೊಡ್ಡೋರು ಇರ್ತಾರೆ.
ಅಂದರೆ ಏಜ್ ಎಷ್ಟಿರ್ಬೋದು? ನಿಮ್ದು ಏಜ್ ಎಷ್ಟು, ಅವ್ರದ್ದು ಏಜ್ ಎಷ್ಟೀಗ?
ಪ್ರೆಸೆಂಟ್ ನನ್ನ ಟ್ವೆಂಟಿ ತ್ರೀ I think ಅವ್ರದ್ದು ಪ್ರೆಸೆಂಟ್ ಈಗ ತರ್ಟಿ ತರ್ಟಿ ಒನ್ ಹಂಗಾಗಿರುತ್ತೆ ಇವಾಗ.
ಹಾಂ, ಓಕೆ ಓಕೆ. ಅವ್ರು ಏನು ವರ್ಕ್ ಮಾಡ್ತಾರೆ?
ಹಾ, ಅವರು ನಾರ್ಮಲ್ ಬಿಸ್ನೆಸ್ ಇದೆ ಅವ್ರದ್ದೇ ಓನ್ ಬಿಸ್ನೆಸ್ ಇಲ್ಲೇ ಬ್ಯಾಂಗ್ಳೂರಲ್ಲಿ
ಹ್ಞೂ
ಇತ್ತು. ಸೊ ಅವ್ರ ಅಣ್ಣಂದಿರು ಎಲ್ಲ ಇಲ್ಲೇ ಇದ್ರು ಅವಾಗ, ಅವ್ರ ಅಣ್ಣ ಮನೇಲಿ ಇದ್ರು ಅವರು.
ಹ್ಞೂ
ಹ್ಮ್ ನಾವು ರಿಲೇಷನ್ ಅಲ್ಲಿ ಇರ್ಬೇಕಾದ್ರೆ. ಇವಾಗ ಅವರು ಅವ್ರ ವೈಫ್ ಇಬ್ರು ಮನೆ ಮಾಡ್ಕೊಂಡು ಇಲ್ಲೇ ಇದ್ದಾರೆ ಬ್ಯಾಂಗ್ಳೂರಲ್ಲಿ.
ಹ್ಞೂ ಹ್ಞೂ
ಸೊ ನಾನು ನನ್ನ ಎಜುಕೇಶನ್ ಮುಗಿದ್ಮೇಲೆ ಜಾಬ್ ಸಿಕ್ಕಿದೆ ಅಂತ ನಾನು ರಿಲೇಟಿವ್ ಮನೇಲಿ ಇರೋದು.
ಹ್ಞೂ
ಸೊ ನಮ್ಮ ಮನೆಯಲ್ಲಿ ಈಗ ನಾನು ನಮ್ಮ ಫಾ ಡ್ಯಾಡಿ ಮದರ್ ಎಲ್ಲ ಬಂದ್ಬಿಟ್ಟು ಫಾರ್ಮರ್.
ಓಕೆ.
ಸೊ ಅವ್ರಿಗೆ ಹೆಲ್ಪ್ ಆಗಬೇಕು ಅಂತ ನಾನು ಏನು ಬೇಡ ಅಂತ ಹ್ಯಾಪಿಯಾಗಿ ನಾನು ಜಾಬ್ ಮಾಡಿಕೊಂಡು ನನ್ನ ಫ್ಯಾಮಿಲಿ ನೋಡ್ಕೊಂಡು ಇದ್ದೀನಿ.
ಹ್ಞೂ
ಆ್ಯಕ್ಚುಲಿ ಲಾಸ್ಟ್ ಸಿಕ್ಸ್ ಮಂತ್ಸಿಂದಾನೇ ನನಗೆ ಕೇಳ್ತಿದ್ದಾರೆ ಮನೇಲಿ ಮ್ಯಾಚಸ್ ನೋಡೋಕ್ಕೆ.
ಹ್ಞೂ
ನಾನು ಹೇಳಿದೆ ನಂಗೆ ಇವಾಗ ಇಷ್ಟ ಇಲ್ಲ, ಇನ್ನೂ ಒಂದು ಟೂ ಇಯರ್ಸ್ ನನಗೆ ಬಿಟ್ಬಿಡಿ ಅಂತ.
ಹ್ಞೂ
ಇವನಿಗೆ ನಾನು ಬೇಕು ಬೇಕು ಅಂತ ಹೇಳ್ದಿಲ್ಲ, ನಮ್ಮ ಮನೆಯಲ್ಲಿ ಮ್ಯಾಚಸ್ ನೋಡ್ತಿದ್ದಾರೆ, ನನಗೆ ಆಲ್ಮೋಸ್ಟ್ ಇನ್ನೊಂದು ಟೂ ತ್ರೀ ಮಂತ್ಸಲ್ಲಿ ಮ್ಯಾರೇಜ್ ಅಂದೆ.
ಹ್ಞೂ
ಇವನೇನಂತಾನೆ, ಅದು ಹೆಂಗೆ ಮ್ಯಾರೇಜ್ ಆಗ್ತೀಯಾ ಹಾಗೂ, ನಿಂಗೆ ನಿನ್ನ ಹಸ್ಬೆಂಡ್ ಜೊತೆ ಕೂಡ ಇರಕ್ ಬಿಡಲ್ಲ ನಾನು, ಅವನು ಕೂಡ ನಿನ್ನ ಬಿಟ್ಟು ಹೋಗ್ಬಿಡ್ಬೇಕು, ಲಾಸ್ಟಿಗೆ ನೀನು ನನ್ನ ಹತ್ರನೇ ಬರ್ತೀಯ, ಎಲ್ಲೂ ಹೋಗಕ್ಕಾಗ್ದಿರಾ, ಅಷ್ಟು ಕೆಲಸ ಕೊಡ್ತೀನಿ ನಿಂಗೆ ಅಂತ ಅಂತಿದ್ದಾನೆ.
ಹ್ಞೂ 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 ಓಕೆ. ಈ ಮಾತು ಅಂತಿದ್ದಾನೆ ಅಂತಂದರೆ, if you don't mind, ನಾನೊಂದು ಪ್ರಶ್ನೆ ಕೇಳಲ್ಲ ನಿಮ್ಮನ್ನ? ಸೊ ನೀವು ಲವ್ವಲ್ಲಿದ್ರಲ್ಲ,
ಹಾ ಹೇಳಿ ಸರ್. ಹಾ ಸರ್.
ಸೊ ಲವ್ವಲ್ಲಿದ್ದಾಗ ನೀವೇನಾದರೂ ಫಿಸಿಕಲಿ ಮೂವ್ ಆಗಿದ್ರಾ?
ಹಾ ಸರ್, ಆಗಿದ್ರಿ.
ಹಾಂ, ಅದಕ್ಕೇ ಅವನು ಆ ಮಾತು ಹೇಳ್ತಾ ಇರೋದು, ಆಯಿತಾ? ಫಿಸಿಕಲಿ ನೀವು ಯಾವಾಗ ಮೂವ್ ಆಗ್ತೀರೋ ಇಂಥ ಇಂಟೆನ್ಷನ್ ಇಟ್ಕೊಂಡೇ ಹುಡುಗರು ಆಟ ಆಡ್ತಾರೆ.
ಹೌದು ಸರ್.
ಹಾಂ, ಅದಕ್ಕೇ ಅವ್ನು ಫೋಟೋಸ್ ಕಳಿಸ್ತೀನಿ, ಆಡಿಯೋಸ್ ಕಳಿಸ್ತೀನಿ ಅಂತ ಹೇಳ್ತಿರೋದು. ನೀವು ಇರೋ ವಿಚಾರನೇ ಹೇಳ್ದಿರಾ ನೀವು ಸುತ್ತಾಕೊಂಬರ್ತೀರ. ನಾನು ಅದಕ್ಕೇ ಒಂದೇ ಡೈಲಾಗ್, I mean ಈ ಒಂದೇ ಸ್ಟ್ರೈಟ್ ಕ್ವಶನ್ನ ಕೇಳಿದೆ ಅಷ್ಟೇ.
ಹಾ
ಯಾಕಂತಂದರೆ ಇವಾಗ ಆಗೋ ಹಸ್ಬೆಂಡ್ಗೂ ಅವನು, ಅಂದರೆ ಮದುವೆ ಆಗೋ ಹುಡುಗನಿಗೆ ಆಲ್ಮೋಸ್ಟ್ ಹಿಂಗೆ ತೋರಿಸ್ತೀನಿ ಅಂತಂದರೆ ಯಾವುದೇ ಒಂದು ಗಂಡಸಾಗಿರಲಿ, ಅವನು ಎಂಥ ಹುಡುಗನಾಗಿರಲಿ ಸಹಿಸಲ್ಲ.
ಹಾ ಹೌದು. ಹ್ಮ್
ನಾನು ಹಾಕಿರೋ ನಾನು ಮದುವೆ ಆಗಿರೋ ಹುಡುಗಿ ಹಿಂಗ, ನನ್ನ ಹೆಂಡ್ತಿ ಹಿಂಗ ಅಂತಂದರೆ, ನಿನ್ನ ಆನ್ the spot ಅವನ ಮನೆಯಿಂದ ಈಚೆ ಹಾಕಿದ್ರು ಅವನ ಮೇಲೆ ಕೇಸ್ ಆಗಲ್ಲ.
ಹೌದು ಸರ್. ಹಾಂ. ಹೌದು ಸರ್.
ಅವನ ಮೇಲೆ ಯಾವುದೇ ರೀತಿಯ ನೀನು ಹೋಗಿ ಕಂಪ್ಲೇಂಟ್ ಕೊಡೋಕ್ಕೂ ಆಗಲ್ಲ.
ಹೌದು ಸರ್.
ಸೊ ಹಂಗಿದ್ದಾಗ ನಾನು ಇದಕ್ಕೆ ಹೇಳೋದು ಹುಡುಗಿರಿಗೆ, ನೋಡಿ, ಲವ್ವಲ್ಲಿದ್ದಾಗ ರಿಲೇಷನ್ಶಿಪ್ಪಲ್ಲಿದ್ದಾಗ ಮೂವ್ ಆಗಬೇಡಿ ಆಗಬೇಡಿ ಅಂತ ಇದಕ್ಕೇನೆ ಎಷ್ಟು. ಯಾಕಂದರೆ ಈ ಥರದ್ದು ನನಗೆ ತುಂಬ ಆಗಿದೆ ಕೇಸಸ್ಗಳಲ್ಲೆಲ್ಲ. ನಾನು ಅದಕ್ಕೆ ಹೇಳೋದು, ಯಾಕಂದರೆ ನೀವು ಇ- ಇದ್ದಾಗ ಫೋಟೋಸ್ ಹಿಡ್ಕೊಳೋದು ತಪ್ಪು, ಬಟ್ ನೀವು ದೈಹಿಕವಾಗಿ ಒಂದಾಗ್ತಿದ್ದಾಗನೂ ಫೋಟೋಸ್ ಹಿಡ್ಕೊತೀರಲ್ಲ, ಅದೇ ನಿಮ್ಮ ಒಂದು ಆ, ಒಂದೇನಂತಾರೆ, ಮ್, ನಿಮ್ಮ ಗುಣಿನ ನೀವೇ ತೊಡ್ಕೊಂಡು ಆ ಗುಣಿಯಲ್ಲಿ ಬೀಳಂಗೆ. ಯಾಕಂದರೆ ಫಿಸಿಕಲಿ ಮೂವ್ ಆಗ್ತಿರುವಾಗ ನೀವು ಫೋಟೋಸ್ ಹಿಡ್ಕೊಳೋದು ಎಷ್ಟು ಮಟ್ಟಿಗೆ. Hello?
Sir, sorry sir, network issue ಅನ್ಸುತ್ತೆ, ಕಟ್ಟಾಗೋಯ್ತು.
ಹಾಂ, ಇಲ್ಲಿ ಪರವಾಗಿಲ್ಲ.
ಹಾಂ ಸರ್.
ಯಾಕೆ ಗೊತ್ತಾ, ಫಿಸಿಕಲಿ ಮೂವ್ ಆಗುವಾಗ ನೀವು ಫೋಟೋಸ್ ಹಿಡ್ಕೊಂತೀರಲ್ಲ, ಸೊ ಅದೇ ನಿಮ್ಮ ಮುಡುಪಾಗುತ್ತೆ ಅಲ್ಲಿ.
ಇಲ್ಲ ಸರ್, ಅವಾಗ ಇದ್ದಿಲ್ಲ ಸರ್ ನಾವ್ ಯಾವತ್ತೂನು.
ಹ್ಞೂ.
ಅದ್ ಆ ಥರ ಯಾವುದೇ ಫೋಟೋಸ್ ಇಲ್ಲ ಅವನ ಹತ್ರ.
ಹ್ಞೂ.
ಯಾಕಂದ್ರೆ ನಾನು ಹಿಡಿದೂ ಇಲ್ಲ, ಅವನು ಇಬ್ರು ಹಿಡ್ದಿಲ್ಲ.
ಹ್ಞೂ.
ಅವನ ಹತ್ರ ಇರೋದು ಜಸ್ಟ್ ಇವಾಗ ಟೆಂಪಲ್ಗೆ ಹೋಗಿರ್ತೀರಲ್ವಾ, ಜೊತೆಗೆ ಹೋಗಿರೋದು, ಜಸ್ಟ್ ಬೈಕ್ ಹತ್ಲಿ ಕೂತಿರೋದು, ಆಮೇಲೆ ಟೆಂಪಲ್ ಹತ್ರ ಹೋಗಿರೋದು, ಹೋಟೆಲ್ ಅಲ್ಲಿ ಊಟ ತಿಂತಿರೋದು, ಇಷ್ಟೇ ಇದೆ.
ಹ್ಞೂ. ಹ್ಞೂ. ಹ್ಞೂ.
ಆ ಥರ ಪರ್ಸನಲ್ ಫೋಟೋಸ್ ಯಾವುದೂ ಇಲ್ಲ.
Okay, that's good actually.
but
And one more thing, ಈಗ ಆಡಿಯೋಸಲ್ಲೆಲ್ಲ ಇಟ್ಕೊಂಡಿದ್ದೀನಂತಲ್ಲ ಇಟ್ಕೊಂಡಿದ್ದೇನಂತಂದ್ರಲ್ಲ ಕಾಲ್ಸ್, ಅದರಲ್ಲಿ ಏನಾದರೂ ನೀವು ಪ್ರೈವೇಟಾಗಿ ಏನಾದರೂ ಮಾತಾಡಿದ್ದೀರಾ?
ಹಾಂ ಸರ್. ಹಾಂ. ಹಾಂ ಸರ್. ಇಲ್ಲ ಸರ್, ಆ ಥರ ಏನು ಮಾತಾಡಿಲ್ಲ.
ಹಾಂ.
ಬಟ್ ತುಂಬಾ ಜಗಳನೇ ಇರುತ್ತೆ ಸರ್ ಕಾಲ್ ಮಾತಾಡಿದ್ರು. ಲೈಕ್ ಅವಾಗ ರಿಲೇಷನ್ ಅಂದ್ರೆ ಇವಾಗ ಫ್ಯೂಚರಲ್ಲಿ ಹಂಗಿರ್ಬೇಕು, ನಾನು ನಿನ್ನ ಮ್ಯಾರೇಜ್ ಆಗ್ಬೇಕು, ಈ ತರ ಮಾತಾಡಿರೋದಿದೆ.
ಹ್ಞೂ.
ಸೊ ಪರ್ಸನಲ್ ಆಗಿ ಯಾವ್ದೇ ತರ ಮಾತಾಡಿಲ್ಲ ನಾನು ಯಾವತ್ತೂ ಅವನ ಜೊತೆ.
ಹ್ಞೂ.
ಆಕ್ಚುಲಿ ಅವಾಗ ನನ್ಗೆ ಆ ಥರ ರಿಲೇಷನ್ ಬೇಕು ಅಂತ ನಂಗೆ ಅನ್ಸಿರ್ಲಿಲ್ಲ. ನಾನು ತುಂಬಾ ಜಗಳ ಮಾಡಿದೀನಿ ಸರ್ ಆ ವಿಷಯದಲ್ಲೇ.
ಹ್ಞೂ.
ಬೇಡ ನನ್ಗೆ ಇವಾಗನೇ, ಆಫ್ಟರ್ ಮ್ಯಾರೇಜ್ ನೋಡ್ಕೊಳ್ಳೋಣ ಅಂತ ತುಂಬಾ ಜಗಳ ಮಾಡಿದೆ.
ಹ್ಞೂ.
Almost one and half year ಆ ಜಗಳದಲ್ಲೇ ನಮ್ದು ಮುಗೀತು.
ಹ್ಞೂ.
ತುಂಬಾ ಸರಿ ನಾನು ಅದ್ರ ಫೈಟಿಂಗ್ ಮಾಡಿ ಮಾತಾಡೋದು ಕೂಡ ಬಿಟ್ಟಿದ್ದಾರೆ. ಒಂದ್ಸರಿ ಒಂದ್ಸರಿ ಹೊಡೆದಿದ್ದ ಕೂಡ, ನನ್ ಮಾತ್ ಕೇಳಲ್ಲ ಅಂತ.
ಹ್ಞೂ.
ಸೊ ಒಂದ್ಸರಿ ಅವನು ಸ್ಟ್ರಾಂಗ್ ಆಗಿ ಹೇಳ್ಬಿಟ್ಟ, ಇವಾಗ ನೀನ್ ಒಪ್ಕೊಂಡ್ರೆ ಸರಿ, ಇಲ್ಲ ಅಂದ್ರೆ ನೀನ್ ಬೇಡ, ಅದು ಇದು ಏನೇನೋ ಹೇಳ್ಬಿಟ್ಟ ಒನ್ ಅಂಡ್ ಹಾಫ್ ಇಯರ್ ಆದ್ಮೇಲೆ.
ಹ್ಞೂ. ಹ್ಞೂ.
ಸೊ ಆ ಸಿಚುವೇಶನ್ ನಂಗೆ ಏನ್ ಮಾಡ್ಬೇಕು ಗೊತ್ತಿಲ್ಲ. ಅವಾಗ ಒಂದ್ ಒನ್ ಟೈಮ್ ಟೂ ಟೈಮ್ ಏನೋ ಆ ತರ ಆಗಿದೆ ಸರ್, ಒಂದ್ ಟೂ ತ್ರೀ ಇಯರ್ಸ್ ಬ್ಯಾಕ್
ಹ್ಞೂ. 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 ಹ್ಞೂ.
ಅಷ್ಟೇ. ಆಮೇಲೆ ಇವಾಗ ಒನ್ ಇಯರ್ ಇಂದ ಅವ್ನು ನನ್ಗೆ ಒಂದ್ ಕಾಲ್ ಸಹ ಮಾಡಿಲ್ಲ ಸರ್ ಮ್ಯಾರೇಜ್ ಆದ್ಮೇಲೆ.
ಹ್ಞೂ.
ಅವನು ಅವ್ನ ವೈಫ್ ಆಯ್ತು, ಅವನಾಯ್ತು. ಬಟ್ ನಂಗೆ ಎಷ್ಟು ಸ್ಟೇಟಸ್ ಎಲ್ಲ ತೋರಿಸ್ತಿದ್ದೆ ಸರ್, ನೋಡು ನಿಮ್ಮ ಅವ್ರು ಇಲ್ಲಿ ಹೋಗಿದ್ದಾರೆ, ಹಂಗೆ ಅಲ್ಲಿ ಹೋಗಿದ್ದಾರೆ, ಇಲ್ಲಿ ಹೋಗಿದ್ದಾರೆ ಅಂತ ಅವ್ರಿಬ್ರದ್ದು ಫೋಟೋಸ್.
ಹ್ಞೂ. ಹ್ಞೂ.
ನನಗೆ ಯಾಕೆ ಬಿಡು, ಇವಾಗ ಅವ್ರ ಲೈಫಲ್ಲಿ ಅವ್ರು ಸೆಟ್ಲ್ ಆಗಿದ್ದಾರೆ, ಅವ್ರು ಚೆನ್ನಾಗಿದ್ದಾರೆ, ಇರ್ಲಿ ಬಿಡು ಅನ್ನೋ ಇದ್ರಲ್ಲಿ ನಾನು ಸುಮ್ಮನಿದ್ದೆ.
ಹ್ಞೂ.
ಆ ಅವನ್ ಇದಕ್ಕೆ ಅವನ್ನ ಬಿಟ್ಬಿಟ್ಟಿದ್ದೆ.
ಹ್ಞೂ
ಒನ್ ಇಯರ್ ನನ್ಗೆ ಒಂದ್ ಮೆಸೇಜ್ ಮಾಡಿಲ್ಲ, ಕಾಲ್ ಮಾಡಿಲ್ಲ, ಏನು ಮಾಡಿಲ್ಲ.
ಹ್ಞೂ
ಇವಾಗ ಒನ್ ಇಯರ್ ಆದ್ಮೇಲೆ ನನಗೆ ಹಿಂಗೆ ಟೆನ್ಷನ್ ಕೊಡ್ತಿದ್ದಾನೆ, ಟಾರ್ಚರ್ ತರ ಮಾಡ್ತಿದ್ದಾನೆ.
ಹ್ಞೂ
ನಾನು ಅದಕ್ಕೆ ಇದರಿಂದ ಭಯ ಆಗ್ಬಿಟ್ಟಿದೆ. ನಾನು ಮ್ಯಾರೇಜೇ ಬೇಡ ಅಂತ ಹೇಳ್ಬಿಟ್ಟಿದ್ದೀನಿ ಮನೇಲಿ.
ಹ್ಞೂ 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 ಹ್ಞೂ
ನನಗೆ ಇವಾಗ ಯಾವುದೇ ತರ ಬೇಡ ನಂಗೆ.
ಹ್ಞೂ
ಒಂಥರ ಇದೇ ಒಂಥರ ಟೆನ್ಷನ್ ಆಗ್ಬಿಟ್ಟಿದೆ ಸರ್, ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ.
ನಾನೊಂದು ಹೇಳ್ತೀನಿ ಕೇಳಿಸ್ಕೊಳ್ಳಿ.
ಮನೆ
ನಿಮಗೆ ಟಾರ್ಚರು ಟೆನ್ಷನ್ ಅಂತ ಏನಾದ್ರು ಇದ್ದರೆ, ಸೊ ಅವನ ಮೇಲೆ ಒಂದು ಕಂಪ್ಲೇಂಟ್ ಕೊಡಿ.
ಹಾ ಸರ್.
ನೀವು ರಿಟರ್ನ್ ಕಂಪ್ಲೇಂಟ್ ಆದರೂ ಕೊಡ್ಬೋದು, ಇಲ್ಲಾಂದರೆ ಪೋಸ್ಟ್ ಮುಖಾಂತರ ಆದರೂ ಕಂಪ್ಲೇಂಟ್ ಕೊಡ್ಬೋದು. ಬಟ್ ಏನಂತ ಕಂಪ್ಲೇಂಟ್ ಕೊಡ್ತೀರಾ ಅಂತಂದರೆ, ಸೆಕ್ಷನ್ನು ಫೈವ್ not nine ನೆನ್ಪಿಟ್ಕೊಳ್ಳಿ, ಸೆಕ್ಷನ್ ಫೈವ್ not nine ಅದ್ರ ಒಂದು ಮೇಲೆ ಕೇಸ್ ಹಾಕಿ.
ಹಾ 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 ಹಾ
ಮತ್ತು sec section sixty six E ಅಂತ ಬರುತ್ತೆ.
ಹಾ
ಇದ್ರ ಮೇಲೆ ನೀವು ಸಿಕ್ಸ್ಟಿ ಸಿಕ್ಸ್ ಇ ಹಾಕಿದ್ರೆ ಖಂಡಿತ ಅವ್ನು ಹಂಡ್ರೆಡ್ ಪರ್ಸೆಂಟ್ ಜೈಲಿಗೆ ಹೋಗ್ತಾನೆ.
ಹ್ಮ್
ಸೆಕ್ಷನ್ ಫೈವ್ not nine ಹಾಕಿದ್ರೆ ಖಂಡಿತ ಅವ್ನಿಗೆ ಶಿಕ್ಷೆ ಆಗೇ ಆಗುತ್ತೆ. ನೀವು ಒಂದು ಫೈನ್ ಆದರೂ ಬೀಳ್ಬೋದು, ಇಲ್ಲಾಂತಂದರೆ ಅವನಿಗೆ ಪೊಲೀಸವ್ರು ಬಂದು ಏನು ಹೇಳ್ತಾರೋ ಅದನ್ನು ಹೇಳ್ತಾರೆ. ಬಟ್ ಯಾವುದಕ್ಕೂ ಭಯ ಬೀಳೋಕೆ ಹೋಗ್ಬೇಡಿ.
ಹ್ಮ್
ಬಟ್ ಯಾಕಂದರೆ ಫಿಸಿ ನಿಮ್ಮ ಮದುವೆಗೆ ಮುಂಚೆ ಫಿಸಿಕಲ್ಲಿ ಮೂವ್ ಆಗಿರೋದು ನಿಮ್ಮದು ದೊಡ್ಡ ತಪ್ಪಿದೆ, ಅವನದು ದೊಡ್ಡ ತಪ್ಪಿದೆ.
ಹೌದು ಸರ್.
ಇದನ್ನೇ ಹೇಳೋದು, ಹುಡುಗಿರು ಮದುವೆಗೆ ಮುಂಚೆ ಫಿಸಿಕಲಿ ಮೂವ್ ಆದರೆ ಹಿಂಗೆ ಆಗೋದು ಅಂತ. ಇವಾಗ ಆಗೋ ಗಂಡನಿಗೂ ಎತ್ಕೊಬಂದು ಹೇಳ್ತಾನೆ ಅಂತಂದರೆ, ಇವಾಗ ಅವನಿಗೆ ಶಿಕ್ಷೆ ಆಗಬೇಕು. ಈ ಥರ ಮಾಡಿದ್ರೆ ಇನ್ನೊಂದು ರೀತಿ ನಾನು ಈ ಥರ ಇನ್ನೊಂದು ಹುಡುಗಿಗೆ ನಾನು ಮೋಸ ಮಾಡಬಾರ್ದು ಅಂತ ಅವ್ನಿಗೆ ಶಿಕ್ಷೆ ಆಗಲೇಬೇಕು ಖಂಡಿತ. ಯಾಕಂದರೆ ಅವ್ನು ತಪ್ಪು ಮಾಡ್ತಿದ್ದಾನೆ. ಒಂದು ಮದುವೆ ಆಗಿನೂ ಮತ್ತೆ ನೀನೂ ಬೇಕು ಅನ್ನೋದು ತುಂಬ ಮೂರ್ಖತನ ಅದು ಆ್ಯಕ್ಚುಲಿ.
ಅವ್ನ್ ಹೇಳ್ತಾನೆ ನೀನ್ ಬೇಕೇ ಬೇಕು, ಬೇಕಂದ್ರೆ ಅವ್ನ ಅವಳನ್ನ ಬಿಟ್ಬಿಡ್ತೀನಿ ಅಂತಾನೆ.
ಅಂಥವ್ರನ್ನ ಗಂಡ್ಸು ಅನ್ನಲ್ಲ. ಹ್ಞೂ ಹ್ಞೂ ಹ್ಞೂ
ನಾನಂದೆ ಅವಳು ನಿನ್ ವೈಫ್, ನೀನ್ ಹೆಂಗ್ ಬಿಟ್ಬಿಡ್ತೀಯಾ?
ಹ್ಞೂ
ನಾನ್ ಹೇಳ್ದೆ ಬೇಕಾದ್ರೆ ನಾನ್ ಲೈಫ್ ಲಾಂಗ್ ಸಿಂಗಲ್ ಆಗಾದ್ರೂ ಉಳ್ಕೊಂಡ್ಬಿಡ್ತೀನಿ, ನಿನ್ ಜೊತೆ ಮಾತ್ರ ಇರಕ್ ನಾನು ಇಷ್ಟಪಡಲ್ಲ.
ಹ್ಞೂ
ನಂಗ್ ಮ್ಯಾರೇಜ್ ಆಗಿಲ್ಲ ಅಂದ್ರೂ ಓಕೆ, ನೋ ಪ್ರಾಬ್ಲಮ್, ನಾನ್ ಹಿಂಗೆ ಇರ್ತೀನಿ, ನಿನ್ ಜೊತೆ ಮಾತ್ರ ನಾನ್ ಬರಲ್ಲ, ಇರಲ್ಲ ಅಂತ ಹೇಳ್ಬಿಟ್ಟಿದ್ದೀನಿ.
ಹ್ಞೂ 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 ಹ್ಞೂ
ಅಲ್ಲಿಗೂನು ಅವ್ರು ಹಂಗ ಅಂತಿದ್ದಾರೆ. ಇವಾಗ ನಾನು ಏನ್ ಮೂವ್ ಆಗಕ್ಕೂ ನನ್ಗೆ ನನ್ ಫ್ಯಾಮಿಲಿಗೆ ಗೊತ್ತಾದ್ರೆ ಅವ್ರ ಹೆಂಗ್ ರಿಯಾಕ್ಟ್ ಆಗ್ತಾರೋ ಗೊತ್ತಾಗ್ತಿಲ್ಲ. ಅದೇ ಅರ್ಧ ಟೆನ್ಷನ್ ಆಗ್ಬಿಟ್ಟೈತೆ ನಮ್ ಮನೆಯಲ್ಲಿ.
ಟೆನ್ಷನ್ ಏನು ತೊಗೊಳಕ್ಕೆ ಹೋಗ್ಬೇಡಿ. ಇವಾಗ ನಾನು ಏನು ಹೇಳಿದ್ನಲ್ಲ, ಆ ರೀತಿ ಮಾಡಿ ಎಲ್ಲ ಸರಿ ಹೋಗುತ್ತೆ.
ಹ್ಮ್ ಅದು ಫ್ಯಾಮಿಲಿಗೆ ಪ್ರಾಬ್ಲಮ್ ಆಗುತ್ತಲ್ಲ ಸರ್, ಕೇಸ್ ಅದು ಇದು ಅಂದ್ರೆ.
ಅಲ್ಲಲ್ಲ, ಅವ್ರಿಗೆ ಏನು ಗೊತ್ತಾ, ನೀವು ಹೋಗಿ ಕೇಳಿದ್ರೆ, ನೀವು ರಿಕ್ವೆಸ್ಟ್ ಮಾಡ್ಕೊಳ್ಳಿ, ಸರ್ ಈ ಥರ ಇದೆ, ಗೋಪ್ಯವಾಗಿ ಮಾಡ್ಕೊಳ್ಳಿ ಅಂತಂದರೆ, ನೀವು ಆ್ಯಸ್ ಎ ಹೆಣ್ಮಗು ಅಲ್ಲ, ಸೊ ಖಂಡಿತ ನಿಮಗೆ ಮಾಡಿಕೊಡ್ತಾರೆ.
ಹ್ಮ್ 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 ಹಾ ಹ್ಮ್
ಬಟ್ ಯಾವುದೇ ಕಾರಣಕ್ಕೂ ಅವನ್ನ ಮದುವೆ ಆಗೋಕೆ ಹೋಗ್ಬೇಡಿ. ಈಗ ಈಗಲೇ ಒಂದು ಮದುವೆ ಆಗಿ ಒಂದು ಹುಡುಗಿನ ಮೋಸ ಮಾಡಿದ್ದಾನೆ, ಮತ್ತೆ ನಿಮ್ಮನ್ನು ಅದೇ ರೀತಿ ಟ್ರಾಪಿಗೆ ಎಳೆಯೋದು ತುಂಬ ತಪ್ಪು ಅದು ಆ್ಯಕ್ಚುಲಿ.
ಇಲ್ಲ ಸರ್. ಹೌದು ಸರ್. ಇಲ್ಲ, ಅವನಂತಾನೆ ಇಲ್ಲ ನಂಗೆ ನೀನಂದ್ರೆ ಅಷ್ಟೇ ಲವ್, ನಂಗೆ ಅವಳು ಕೂಡ ಇಷ್ಟ ಆಗ್ತಿಲ್ಲ, ಅದು ಇದು ಏನೇನೋ ಮಾತಾಡ್ತಾನೆ.
ಹ್ಞೂ
ನಾನ್ ಹೇಳ್ದೆ ಇವಾಗ ಒಂದ್ ವರ್ಷ ಆದ್ಮೇಲೆ ನಾನ್ ನೆನ್ಪಾಗಿದ್ದೀನಿ, ಅದಕ್ಕೂ ಮುಂಚೆ ನೆನ್ಪಾಗಿಲ್ವಾ ಅಂದ್ರೆ, ಇಲ್ಲ ಏನೋ ಅದು ಏನೇನೋ ಒಂದು ರೀಸನ್ಸ್ ಕೊಡ್ತಾನೆ.
ಹ್ಞೂ
ಅವ್ನು ಯಾ ಎಂತ ಸಿಚುವೇಶನ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಾನು ಅವ್ನಿಗೆ ಸಿಗ್ಬೇಕು ಅನ್ನೋ ತರ ಬಿಹೇವ್ ಮಾಡ್ತಾ ಇದ್ದಾನೆ.
ಹ್ಞೂ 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 ಇಲ್ಲ, ಬೇಕಿದ್ರೆ ಆ ಹುಡುಗನ ನಂಬರ್ ಕೊಡಿ, ನಾನು ಮಾತಾಡ್ತೀನಿ.
ನಂಗೆ
ಇಲ್ಲಾಂದರೆ ನಮ್ಮ ಅಧಿಕಾರಿಗಳ ಹತ್ರ ಮಾತಾಡಿಸ್ತೀನಿ. ನಮಗೂ ತುಂಬ ಜನ ಇದ್ದಾರೆ, ಅವ್ರ ಹತ್ರ ಬೇಕು ಮಾತಾಡಿಸು ಅಂದರೆ ಮಾತಾಡಿಸ್ತೀನಿ. ಇಲ್ಲ ನಾನೇ ಹ್ಯಾಂಡಲ್ ಮಾಡ್ಕೊತೀನಿ ಅಂದರೆ ಇವಾಗ ನಾನು ಏನು ಹೇಳಿದ್ನಲ್ಲ ಸೆಕ್ಷನ್ಸ್, ಅದನ್ನು ನೆನ್ಪಿಟ್ಕೊಂಡು ಅವನ ಮೇಲೆ ಹೋಗ್ಬಿಟ್ಟು ಫ ಕೇಸ್ ಬುಕ್ ಮಾಡಿ.
ಹಾ
ಕಣ್ ಹಂಡ್ರೆಡ್ ಪರ್ಸೆಂಟ್ ಅವ್ನ ಶಿಕ್ಷೆ ಆಗೇ ಆಗುತ್ತೆ.
ಹಾ ನಾನ್ ಇವಾಗ ಏನಾದ್ರು ಅವನಿಗೆ ಮಾತಾಡ್ತೀನಿ ಅನ್ಕೊಳ್ರಿ, ಇವಾಗ ನೀನ್ ಮ್ಯಾರೇಜ್ ಆದಲ್ಲ, ನೀನ್ ಇಷ್ಟ ಪಡ್ದಂಗೆ ನೀನ್ ಯಾಕೆ ಇವಾಗ ಮಾಡ್ತೀಯ ಅಂದ್ರೆ, ನೀನೆ ನಾನ್ ಅದಕ್ಕೂ ನಾ ಹೇಳ್ದ್ನಲ್ಲ ನಿಮಗೆ ಇದಕ್ಕೂ ಮುಂಚೆ ಸೊ ಯಾರೋ ಗೊತ್ತಾಯ್ತು ನನ್ಗೆ ಬೇರೆಯವ್ರಿಗೆ ಮದ್ವೆ ಆಗುತ್ತೆ ಅಂತ.
ಹ್ಞೂ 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 ಹ್ಞೂ
ನಾನ್ ಹೇಳ್ದೆ ಸರಿ ನನ್ನ ಬಿಟ್ಬಿಟ್ಟು ಅವಳನ್ನೇ ಮದ್ವೆ ಆಗು, ಅವಳನ್ನ ಜೊತೆ ಚೆನ್ನಾಗಿರು ಅಂತ.
ಹ್ಞೂ
ಸೊ ನೀ ಹೇಳಿದ್ದಕ್ಕೆ ನಾನು ಆದೆ, ನಿನ್ ಮಾತಿಗೆ ರೆಸ್ಪೆಕ್ಟ್ ಕೊಟ್ಟು ನಾನ್ ಮದ್ವೆ ಆದೆ ಅಂತಾನೆ ಸರ್ ಇವಾಗ ಮಾತಿಗ್ ಮುಂಚೆ.
ಹ್ಞೂ ಬೇಕು. ಸರಿ ಆಯಿತು, ನಾನು ಹೇಳ್ದಂಗೆ ಮಾಡಿದೆ ಅಲ್ವಾ? ಇವಾಗ ನಾನೇ ಹೇಳ್ತಾ ಇದ್ದೀನಿ ಅವಳ ಜೊತೆ ಚೆನ್ನಾಗಿರು ಅಂತ ಹೇಳು ಅಷ್ಟೇ.
ಹಾ, ಅದನ್ನ ಹೇಳಿದ್ರೆ ಅವ್ನ್ ಅದನ್ನೇ ಆಕ್ಸೆಪ್ಟ್ ಮಾಡ್ತಿಲ್ಲ ಈಗ.
ಹ್ಞೂ
ಮಾರ್ನಿಂಗ್ ಮಾರ್ನಿಂಗ್ ನಾನು ಆಫೀಸ್ಗೆ ಹೋಗ್ಬೇಕಾದ್ರೆ ಬಂದ್ ಅಲ್ಲಿ ಬೈಕಲ್ಲಿ ನಿಂತ್ಕೊಬಿಟ್ಟಿರ್ತಾನೆ.
ಹ್ಞೂ
ಹೆಂಗಿದೆ ಅಂದ್ರೆ ನನ್ಗೆ ಆಫೀಸ್ ಎಲ್ಲ ಬಿಟ್ಬಿಟ್ಟು ಎಲ್ಲಾದ್ರೂ ದೂರ ಹೋಗ್ಬಿಡೋಣ ಅನ್ಸ್ತೈತೆ,
ಹ್ಞೂ
ಹಂಗ ಅನ್ಸ್ಬಿಟ್ಟಿದೆ. ಆಕ್ಚುಲಿ ನಾನು ಅವತ್ತು ಎಷ್ಟು ಒನ್ ಅಂಡ್ ಹಾಫ್ ಇಯರ್ ನಾನು ಫೈಟ್ ಮಾಡಿದೀನಿ ಬೇಡ ಬೇಡ ಅಂತ.
ಹ್ಞೂ
ಅಲ್ಲಿಗೂನು ಫೈನಲಿ ಏನೋ ಆಯ್ತು. ಸರಿ ನಾನು ಹೇಳ್ದೆ ಒನ್ ಇಯರ್ ಟೈಮ್ ಕೊಡು ನಂಗೆ, ನನ್ನ ಫ್ಯಾಮಿಲಿನ ಒಪ್ಪಿಸ್ತೀನಿ, ನಾನು ಹಿಂಗ ಅವ್ರನ್ನ ಬಿಟ್ಟು ಬರಕ್ ಆಗಲ್ಲ, ಅವ್ರು ನಂಗೋಸ್ಕರ ಚಿಕ್ಕವಾಗಿಂದ ತುಂಬಾ ಕಷ್ಟ ಬಿದ್ದಿದ್ದಾರೆ ನಮ್ಮಮ್ಮ ಅಪ್ಪ, ನಾನು ಒಪ್ಪಿಸ್ತೀನಿ ಅಂತ ನಾನು ಅವ್ನಿಗೆ ತುಂಬಾ ರಿಕ್ವೆಸ್ಟ್ ಮಾಡಿದೀನಿ ಸರ್.
ಹ್ಞೂ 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 ಹ್ಞೂ
Just one year time ಕೊಡು ನನಗೆ, ನನ್ನ ಎಕ್ಸಾಮ್ಸ್ ಫಿನಿಶ್ ಆಗುತ್ತೆ, ನಾನು ಇವಾಗ ಓದ್ತಾ ಇದ್ದೀನಿ, ಎಕ್ಸಾಮ್ಸ್ ಬೇರೆ ನಡೆದಿಲ್ಲ, ಕೇಳಿದ್ರೆ ಒಪ್ಪಲ್ಲ, ಒನ್ ಇಯರ್ ಕೊಡು, ನಾನು ಯಾವ್ದಾದ್ರು ಜಾಬ್ ನೋಡ್ಕೊಂತೀನಿ, ಆಮೇಲೆ ಕೇಳಿದ್ರೆ ಅವ್ರು ಆಕ್ಸೆಪ್ಟ್ ಮಾಡ್ತಾರೆ ಅಂತ.
ಹ್ಞೂ ಹ್ಞೂ
ಜಸ್ಟ್ ಒನ್ ಮಂತ್ ಅಲ್ಲಿ ಅವ್ನು ನನಗೆ ಇನ್ಫಾರ್ಮ್ ಕೂಡ ಮಾಡ್ದಿರಾ ಹೋಗಿ ಅವನ್ ಪಾಡಿಗೆ ಅವನು ಮ್ಯಾರೇಜ್ ಮಾಡ್ಕೊಂಡು ಫೋಟೋಸ್ ಕಳ್ಸಿದಾನೆ ಅವರಿಬ್ಬರದುನು.
ಹ್ಞೂ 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 ಹ್ಞೂ
ಸರಿ ಏನೋ ಅವನ್ ಕಷ್ಟ ಅವ್ನ್ ಮಾಡ್ಕೊಂಡ್ಲಿ ಅಂತ ಬಿಟ್ಬಿಟ್ಟೆ ನನ್ ಪಾಡಿಗೆ ಅವನ್ ಪಾಡಿಗೆ ಅವನ್ನ ಬಿಟ್ಬಿಟ್ಟು ನಾನು ಇವಾಗ ನನ್ ಪಾಡಿಗೆ ನಾನ್ ನೆಮ್ಮದಿಯಾಗಿ ನಮ್ ಫ್ಯಾಮಿಲಿ ನೋಡ್ಕೊಂಡು ನನ್ ಲೈಫ್ ನಾನು ಲೀಡ್ ಮಾಡ್ಕೊಂತಿದೀನಿ. ಇವಾಗ ಮತ್ತೆ ಬಂದಿದ್ದಾನೆ ಅವನ್ ಲೈಫ್ ಅಲ್ಲಿ.
ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಜಾಸ್ತಿ ಥಿಂಕ್ ಮಾಡೋಕೆ ಹೋಗ್ಬೇಡಿ. ನಿಮಗೆ ಸ್ಟೇಷನ್ಗೆ ಹೋಗಿ ಧೈರ್ಯವಾಗಿ ಕಂಪ್ಲೇಂಟ್ ಕೊಡೋಕ್ಕಾಗಲ್ಲ ಅಂತಂದರೆ ನೀವೇ ಒಂದು ಲೆಟ್ರ್ ಬರೆದ್ಬಿಟ್ಟು, ಲೆಟ್ರ್ ಫಾರ್ಮಲ್ಲಿ ಬರೆದ್ಬಿಟ್ಟು, ನಾನು ಹೇಳಿದ್ನಲ್ಲ ಸೆಕ್ಷನ್ಸು, ಅದನ್ನು ಮೆನ್ಷನ್ ಮಾಡಿ ಮೆನ್ಷನ್ ಮಾಡಿ ಪೋಸ್ಟ್ಗೆ ಹಾಕಿ.
ಹ್ಮ್. ಹಾ. ಹಾ ಸರ್. ಹ್ಮ್.
ನಿಯರ್ ಬೈ ಪೊಲೀಸ್ ಸ್ಟೇಷನ್ ಯಾವುದಿರುತ್ತಲ್ಲ ಅದನ್ನು ಪೋಸ್ಟ್ ಮಾಡಿ.
ಹ್ಮ್.
ಖಂಡಿತ ಅವ್ರು ಆ್ಯಕ್ಷನ್ ತೊಗೊಂಡೇ ತೊಗೊತಾರೆ. ಆ ಹುಡುಗನ ನಂಬರು ಹಾಕಿ, ಅದರಲ್ಲಿ ಅವ್ನ ಡೀಟೇಲ್ಸು, ಅವರ ಹುಡುಗನ ಹೆಸರು, ಅವ್ರ ಅಪ್ಪ ಅವ್ರ ಅಮ್ಮನ ಹೆಸರು, ಯಾವ ಯಾವ ಊರು, ಯಾವ ಅಡ್ರೆಸ್ ಅಂತ ಹಾಕ್ಬಿಟ್ಟು ಎಲ್ಲ ಮೆನ್ಷನ್ ಮಾಡಿ ಪೋಸ್ಟ್ ಮಾಡಿ.
ಹ್ಮ್. ಹ್ಮ್.
ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ನ್ಯಾಯ ಸಿಗುತ್ತೆ.
ಮತ್ತೆ ನಮ್ಮ ಫ್ಯಾಮಿಲಿ ಕಡೆ ಅಂದ್ರೆ ನಮ್ಮೂರ್ ಕಡೆ ಹೋಗಿ ವಿಚಾರಣೆ ಮಾಡ್ತಾರೆ.
ಇಲ್ಲ ಇಲ್ಲ, ಆ ಥರ ಏನಿಲ್ಲ, ಆ ಥರ ಏನೂ ಆಗಲ್ಲ
ಹಾ ಅದೇ ಸರ್, ಇವಾಗ ನಾನ್ ಬೇರೆ ರಿಲೇಟಿವ್ ಮನೇಲಿದ್ದು ಬ್ಯಾಂಗ್ಳೂರಲ್ಲಿ ಜಾಬ್ ಮಾಡ್ಕೊಂತ ಇದ್ದೀನಿ.
ಖಂಡಿತ. ಹ್ಞೂ ಹ್ಞೂ ಹ್ಞೂ
ಅವ್ರ ಪಾಪ ಏನೋ ಫಾರ್ಮಿಂಗ್ ಮಾಡ್ಕೊಂಡು ನನ್ನ ಇಲ್ಲಿ ಜಾಬ್ಗೆ ಹೋಗಕ್ ಅಲೋ ಮಾಡಿದ್ದಾರೆ.
ಹ್ಞೂ
ಇವಾಗ ನೋಡಿದ್ರೆ ಅವ್ರು ಮ್ಯಾರೇಜ್ ಮಾಡ್ಕೊಂತಿದ್ದಾರೆ. ಇವಾಗಿರೋ ನನ್ನ ಸಿಚುವೇಶನ್ ಅಲ್ಲಿ ನಾನು ಇನ್ನು ಟೂ ಇಯರ್ಸ್ ತ್ರೀ ಇಯರ್ಸ್ ಬೇಡ ಬೇಡ ಅನ್ಕೋಬಿಟ್ಟಿದೀನಿ.
ಹ್ಞೂ
ಅವ್ರು ನೋಡಿದ್ರೆ ಇವಾಗ ಏನ್ ರೀಸನ್ ನೀನ್ ಬೇಡ ಅಂತಿರೋದಕ್ಕೆ ಅಂತ ಮನೇಲಿ ಒಂದ್ ಟೆನ್ಷನ್, ಆ ಕಡೆಯಿಂದ ಒಂದು ಟೆನ್ಷನ್ ಕೊಡ್ತಿದ್ದಾರೆ, ಈ ಕಡೆಯಿಂದ ಇವ್ರು ಈ ತರ ಮಾಡ್ತಿದಾರೆ.
ಹ್ಞೂ.
ಏನ್ ಮಾಡ್ಬೇಕು ಗೊತ್ತಾಗ್ದಿರೋ ಸಿಚುವೇಶನ್ ಅಲ್ಲಿ ಒಂಥರ ಭಯ.
ಇಲ್ಲ, ನಿಮಗೆ ಇಲ್ಲ, ನಿಮ್ಮ ಕೈಯಲ್ಲಿ ನಮ್ಮ ಕೈಯಲ್ಲಿ ಆಗೋದು ಹ್ಯಾಂಡಲ್ ನೀವು ಮಾಡ್ಕೊಳ್ಳಿ ಸರ್ ಅಂತ ಹೇಳಿದ್ರೆ ಖಂಡಿತ ನಮ್ಮ ಕೈಲಿ ಯಾವ ರೀತಿ ಬೇಕೋ ನಾವು ಆ ರೀತಿನಲ್ಲಿ ಮಾಡಿಕೊಡ್ತೀವಿ ಬೇಕಿದ್ದರೆ.
ಹ್ಮ್. ಅವನು ಹೇಳ್ತೇನೆ ಸರ್, ನಾನ್ ಹೇಳ್ದೆ ನೀನ್ ಹಿಂಗೆ ನಂಗೆ ಟೆನ್ಷನ್ ಟಾರ್ಚರ್ ಕೊಟ್ರೆ ನಿಂಗೆ ಕೇಸ್ ಇಟ್ಬಿಡ್ತೀನಿ, ನಿನ್ ಮೇಲೆ ಕೇಸ್ ಹಾಕ್ಬಿಡ್ತೀನಿ, ನನ್ಗೆ ಆಗ್ತಿಲ್ಲ ನಿನ್ನ ಹ್ಯಾಂಡಲ್ ಮಾಡಕ್ಕೆ ಅಂತ ನಾನ್ ಅಂದ್ರೆ, ಓ ಇಷ್ಟು ದೊಡ್ಡ ಹುಡ್ಗ ಆಗಿದ್ದೀಯಾ ನೀನು, ಸರಿ ಹಾಕು ಕೇಸ್ ಹಾಕ್ತೀಯ ತಾನೆ, ನೀ ಕೇಸ್ ಹಾಕಿದ್ರೆ ನಿನ್ ನೀನ್ ನಾನ್ ಹೋಗೋದ್ರ ಜೊತೆಗೆ ನಿಮ್ಮ ಮಮ್ಮಿ ಅಪ್ಪ ಎಲ್ಲ ಬರ್ತಾರೆ ತಾನೇ, ನನಗೇನು ನನ್ ಮೂರು ಬಿಟ್ಬಿಟ್ಟಿದೀನಿ, ನಾನ್ ಹೋಗ್ ನಿಂತ್ಕೋತೀನಿ, ನಿಮ್ಮ ನಾನ್ ನಿಂತ್ಕೊಳ್ಳೋ ಹತ್ರ ನಿಮ್ಮ ಅಮ್ಮ ಅಪ್ಪ ಕೂಡ ನಿಂತ್ಕೋತಾರೆ ಅಲ್ವಾ, ನಿನ್ ಬಗ್ಗೆ ಇನ್ನು ಏನೇನ್ ಮಾಡ್ಬೇಕು ನನಗ್ ಗೊತ್ತು, ನೀನ್ ನನ್ ಮಾತೇನಾದ್ರೂ ಕೇಳಿಲ್ಲ ಅಂದ್ರೆ ನೀನ್ ಒಬ್ಬಳಲ್ಲ ನಿನ್ ಫ್ಯಾಮಿಲಿಗೆಲ್ಲಾನು ನಿಲ್ಲಿಸಿ ನಿನ್ಗೆ ಏನ್ ಮಾಡ್ಬೇಕು ಶಾಸ್ತ್ರಿ ಅದೇ ಮಾಡ್ತೀನಿ.
ಹ್ಞೂ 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 ಬಿಡಲಿ ಬಿಡಲಿ, ಪರವಾಗಿಲ್ಲ. ಅದೇನು ಮಾಡಬೇಕೋ ನಾವು ಮಾಡ್ತೀವಿ. ಹ್ಞೂ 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 ಹ್ಞೂ.
ನಾನ್ ನಾನ್ ಮಾಡಿದ ತಪ್ಪಿಗೆ ನನ್ ಫ್ಯಾಮಿಲಿಗೆ ಪನಿಷ್ಮೆಂಟ್ ಕೊಡ್ಬಾರ್ದು ಅನ್ನೋ ಇದ್ರಲ್ಲಿ ನಾನ್ ಸುಮ್ನಿದೀನಿ.
ಅವನ ಹೆಸ್ರೇನಮ್ಮ?
Sandeep.
Sandeep, okay okay. Proper ಬ್ಯಾಂಗ್ಳೂರಾ ಅವನು?
ಆ ಇಲ್ಲ ಸರ್, ಪ್ರಾಪರ್ ಇದಲ್ಲ ಅವ್ರದ್ದು, ಬೇರೆ ಊರು.
ಹ್ಞೂ. ಪ್ರಾಪರ್ ಎಲ್ಲಿಂದ ಅವರು?
ಚಿಂತಾಮಣಿ.
ಚಿಂತಾಮಣಿ, okay okay. ಇಲ್ಲಿ ಬಂದು ಸ್ಟೇ ಆಗಿರೋದು.
ಹ್ಮ್.
ಓಕೆ, ಹಾಂ ಹಾಂ ಹಾಂ. ಕೇಳಿ, ನಿಮ್ಮ ಕೈಲಿ ಆದರೆ ಹ್ಯಾಂಡಲ್ ಮಾಡಿ, ಇಲ್ಲಾಂದರೆ ಸರ್ ನನ್ನ ಕೈಲಿ ಆಗ್ತಿಲ್ಲ ಅಂದ್ಬಿಟ್ಟು ಜಸ್ಟ್ ಒಂದು ಡಯಲ್ ಮಾಡಿ.
ಹ್ಮ್. ಹ್ಮ್.
ನಾನು ಅವೈಲೇಬಲ್ ಇರ್ತೀನಿ.
ಹಾ ಸರ್.
ನಾನು ಏನು ಮಾಡಬೇಕೋ ನಾನು ನನ್ನ ಕಡೆಯಿಂದ ಅದು ಮಾಡಿಕೊಡ್ತೀನಿ.
ಹ್ಮ್, ಸರಿ ಸರ್.
ಓಕೆಮ್ಮ, take care.
Thank you sir.
Yeah, okay, no issue.